ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರಲ್ಲಿ ನಾಲ್ಕನೇ ಮೂರನೇ ಲೆಕ್ಕವನ್ನು ನೋಡೋಣ. ಈ ಮೂರನೇ ಲೆಕ್ಕದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆ ಅಂತಂದು ಹೇಳಿದರೆ, ಪ್ರಶ್ನೆ ಮೂರು, ಈ ಕೆಳಗಿನವುಗಳು ಅವುಗಳೆದರು ಸೂಚಿಸಿದ ಬಹುಪದೋಕ್ತಿಗಳು ಶೂನ್ಯಗಳೇ ಎಂದು ಪರಿಶೀಲಿಸಿ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಕೊಟ್ಟಿದ್ದಾನೆ, ಹಾಗೆಯೇ ಅದರ ಮುಂದೆ ಎಕ್ಸಿನ ಬೆಲೆಯನ್ನು ಕೊಟ್ಟಿದ್ದಾನೆ. ಈ ಎಕ್ಸಿನ ಬೆಲೆಯನ್ನು ಕೊಟ್ಟಾಗ ಆ ಎಕ್ಸಿನ ಬೆಲೆಯನ್ನು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಗೆ ಹಾಕಿದಾಗ ಆ ಬೆಲೆ ಏನಾದ್ರೂ ಕೂಡ ಪಿ ಆಫ್ ಎಕ್ಸ್ ಅಂತಕ್ಕಂಥದ್ದು ಜೀರೋ ಬಂತು ಅಂತಂದೇಳಿದರೆ ಅದು ಬಹುಪದೋಕ್ತಿಯ ಶೂನ್ಯತೆ ಅಂತ ಅರ್ಥ. ಬರದೇ ಇದ್ದರೆ ಆ ಬಹುಪದೋಕ್ತಿಗೆ ಆ ಕೊಟ್ಟಿರ್ತಕ್ಕಂಥ ಬೆಲೆ ಬಹುಪದೋಕ್ತಿಯ ಶೂನ್ಯತೆ ಅಲ್ಲ ಅಂತಕ್ಕಂಥದ್ದು ಅರ್ಥ. ಒಂದೊಂದನ್ನೇ ನೋಡ್ಕೊಳ್ತಾ ಹೋಗೋಣ. First one, p of x is equal to three x plus one, ಕೊಟ್ಟಿರ್ತಕ್ಕಂಥ ಬೆಲೆ x is equal to minus one by three. ಅಂದರೆ x is equal to minus one by three ಕೊಟ್ಟಿದ್ದಾನೆ. P of x p of x is equal to ನಮಗೇನಾಗಬೇಕು? Zero ಆಗಬೇಕು. P of x is equal to zero ಆಗಬೇಕು ಅಂತಂದು ಹೇಳಿದರೆ ಪಿ ಆಫ್ ಎಕ್ಸಿನ ಬದಲು ಯಾವುದನ್ನು ಹಾಕಬೇಕು? Minus one by three is equal to ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ತ್ರೀ ಎಕ್ಸ್ ಪ್ಲಸ್ ಒನ್ ಇದೆ. ತ್ರೀ ಎಕ್ಸ್ ಬದಲಿ minus one by three plus one, ಅಲ್ಲಿಗೆ ನಮಗೇನಾಯಿತು? ತ್ರೀ ತ್ರೀ ಕ್ಯಾನ್ಸಲ್ ಆಯಿತು. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ ಹಾಗಾದರೆ? ಅಲ್ಲಿ ಬರ್ತಕ್ಕಂಥ ಬೆಲೆ is equal to minus one plus one ಆಯಿತು. ಅಲ್ಲಿ minus one plus one cancel, p of minus one by three is equal to zero ಆಯಿತು. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆ x is equal to minus one by three one by ತ್ರೀಯು p of x is equal to three x plus ಒನ್ನಿನ ಬಹುಪದೋಕ್ತಿಯ ಶೂನ್ಯತೆ. ಹಾಗೆಯೇ ಸೆಕೆಂಡ್ ಒನ್ ನೋಡೋಣ. ಸೆಕೆಂಡ್ ಒನ್ ಏನಿದೆ? P of x is equal to five x minus five, x is equal to four by five ಇದೆ. ಅದನ್ನೊಂದು ತಗೊಳ್ಳೋಣ. ಸೆಕೆಂಡ್ ಮಂತ್ ಸೆಕೆಂಡ್ ಮಂತ್ ಇರ್ತಕ್ಕಂಥದ್ದು ಏನಿದೆ? P of x is equal to five x minus five, ಹಾಗೆಯೇ ಎಕ್ಸಿಗೆ ಏನು ಕೊಟ್ಟಿದ್ದಾನೆ? ಫೋರ್ ಬೈ ಫೈವ್ ಕೊಟ್ಟಿದ್ದಾನೆ. ಅಂದರೆ p of x is equal to ಏನಾಗಬೇಕು? ಝೀರೋ ಆಗಬೇಕು. ಯಾವಾಗ? ಎಕ್ಸಿನ ಬೆಲೆ ನಾಲ್ಕು ಐದನ್ನು ಕೊಟ್ಟಾಗ. P of four by five is equal to five x minus five, five into ಎಕ್ಸಿನ ಬದಲಿ four by five minus five ಆಯಿತು. ಅಲ್ಲಿಗೆ ಏನು ಬರುತ್ತೆ ನಮ್ಮ ಬೆಲೆ? ಫೈವ್ ಫೈವ್ ಕ್ಯಾನ್ಸಲ್ ಆದರೆ ಉಳಿತಕ್ಕಂಥದ್ದು ಫೋರ್ ಮೈನಸ್ ಫೈವ್, ಅಂದರೆ ಝೀರೋ ಬರಲಿಲ್ಲ. ಝೀರೋ ಬರಲಿಲ್ಲ ಅಂದಮೇಲೆ ಅಲ್ಲಿಗೆ p x is equal to four five comma p of ಎಕ್ಸ್ನ ಫೈವ್ ಎಕ್ಸ್ ಫೈವ್ ಬೆಲೆಗೆ ಶೂನ್ಯತೆ ಅಲ್ಲ, ಶೂನ್ಯತೆ ಅಲ್ಲ ಅಂತಕ್ಕಂಥದ್ದು. ಸೊ ಪಿ ಆಫ್ ಎಕ್ಸ್ನ ಫೈವ್ ಎಕ್ಸ್ ಇಲ್ಲ ಸ್ವಲ್ಪ ಚೇಂಜ್ ಮಾಡಿಕೊಡ್ತೀನಿ ಅದನ್ನು. Four x is equal to four by five you p of x is equal to five x five ಬಹುಪದೋಕ್ತಿಯ ಶೂನ್ಯತೆ ಅಲ್ಲ. ಇದು ಸೆಕೆಂಡ್ ಬಂತು. ಹಾಗಿದ್ಮೇಲೆ ನೆಕ್ಸ್ಟ್ ಒಂದು ಏನಿದೆ ನೋಡೋಣ. ಮೂರನೇದು p of x is equal to x square minus one. ಎಕ್ಸಿಗೆ ಎರಡು ಬೆಲೆ ಕೊಟ್ಟಿದ್ದಾನೆ, ಒಂದು ಮತ್ತು ಮೈನಸ್ ಒಂದು. ಹಾಗಿದ್ಮೇಲೆ ಏನಾಗುತ್ತೆ ನೋಡೋಣ. ಥರ್ಡ್ ಮಂತ್ ಥರ್ಡ್ ಮಂತ್ನಲ್ಲಿ ಏನಿರ್ತಕ್ಕಂಥದ್ದು? P of x is equal to x square minus one, x is equal to plus ಒಂದು ಒಂದಿದೆ, ಇನ್ನೊಂದು ಮೈನಸ್ ಒಂದಿದೆ. ಹಾಗಿದ್ಮೇಲೆ ಎರಡು ಬೆಲೆನ ನೋಡೋಣ. ಮೊದಲನೇದಾಗಿ p of x is equal to x square minus one, ಎಕ್ಸಿಗೆ plus one ಹಾಕೋಣ. ಹಾಗಿದ್ರೆ p of one is equal to one whole square minus one ಆಯಿತು. ಒನ್ ಇಂಟು ಒನ್ ಅಂದರೆ ಒನ್ನೇ, ಮೈನಸ್ ಒನ್, ಅಲ್ಲಿಗೆ ಒನ್ ಒನ್ ಕ್ಯಾನ್ಸಲ್, ಅಲ್ಲಿಗೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? P of one is equal to zero, ಅಂದರೆ ಪ್ಲಸ್ ಒನ್ನು ಝೀರೋ ಬಂತು. ನೆಕ್ಸ್ಟ್ ಇನ್ನು ಒಂದಿದೆ, x is equal to minus one ಏನಾಗುತ್ತೆ ನೋಡೋಣ. P of minus one is equal to minus one square one, ಅಂದರೆ minus into minus plus one into one one minus one plus one minus one cancel zero, ಅಂದರೆ ಪಿ ಆಫ್ ಮೈನಸ್ ಒನ್ಗೂ ಕೂಡ ಝೀರೋ ಬಂತು. ಅಂದಮೇಲೆ p of x is equal to x ಸ್ಕ್ವೇರ್ನ ಬಹುಪದೋಕ್ತಿಯ ಶೂನ್ಯತೆಗಳು x is equal to one minus one ಆಗಿವೆ. ಇದು ನಮ್ಮದು ಥರ್ಡ್ ಬಂತು. ನೆಕ್ಸ್ಟ್ ಫೋರ್ತ್ ಅಂತ ಏನಿದೆ, p of x is equal to x plus one into x minus two, x is equal to minus one ಮತ್ತು ಟೂ ಇದೆ. ನೋಡೋಣ ಇದೇನು ಬರುತ್ತೆ ಅಂತಂದೇಳಿ. Fourth one, p of x is equal to x plus one into x minus two. ಹಾಗೆಯೇ ಎಕ್ಸ್ ಬೆಲೆಗಳು ಮೈನಸ್ ಒಂದು ಮತ್ತು ಎಕ್ಸ್ ಇಂದ ಇನ್ನೊಂದು ಬೆಲೆ ಎರಡಿದೆ. ನೋಡೋಣ, x is equal to first ಬಂತು ಮೈನಸ್ ಒನ್ ಹಾಕೋಣ. P of minus one is equal to minus one plus one, ಹಾಗೆಯೇ ಇನ್ನೊಂದು ಮೈನಸ್ ಒನ್ ಮೈನಸ್ ಟೂ, ಅಲ್ಲಿಗೆ minus one plus one, minus one minus two ಅಂತಂದು ಹೇಳಿದರೆ ತ್ರೀ ಆಯಿತು. ಅಲ್ಲಿಗೆ minus one plus one cancel, ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? ಝೀರೋ ಇಂಟು ಮೈನಸ್ ತ್ರೀ ಆಯಿತು. ಅಲ್ಲಿಗೆ p of minus one is equal to zero ಆಯಿತು. ಅಂದರೆ ಮೈನಸ್ ಒನ್ಗೆ ಝೀರೋ ಬಂತು. ನೆಕ್ಸ್ಟ್ ಇನ್ನೊಂದಿದೆ, ಇನ್ನೊಂದನ್ನು ನೋಡೋಣ. X is equal to two, ಅಲ್ಲಿಗೆ p of x is equal to x plus one x minus two. P of two is equal to two plus one, two minus two. Two minus two ಅಂತಂದು ಹೇಳಿದರೆ ಅಲ್ಲಿಗೆ ಏನು ಬರುತ್ತೆ ನಮಗೆ ಬೆಲೆ? P of two is equal to two plus one three, two minus two zero ಆಯಿತು. P of two is equal to ಕೂಡ ಝೀರೋ ಬಂತು. ಅಂದರೆ ಈ ಎರಡೂ ಬೆಲೆಗಳು ಕೂಡ ಶೂನ್ಯತೆಯನ್ನು ಹೊಂದಿದವೆ. ಅಂದಮೇಲೆ ನಾವೇನು ಬರೀಬೋದು ಹಂಗಾದರೆ, p of x is equal to x plus one into x minus two x minus two ಬಹುಪದೋಕ್ತಿಗೆ x is equal to minus one comma ಎರಡುಗಳು ಶೂನ್ಯತೆಗಳಾಗಿವೆ. ಇದು ನಿಮ್ಮದು ಕ್ವಶನ್ ತ್ರೀಯಲ್ಲಿ ಫಸ್ಟ್ನೇ ನಾಲ್ಕು ಕ್ವಶನ್ಗಳು ಇರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಕ್ವಶನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.